ಶ ಅಕ್ಷರದಿಂದ ಆರಂಭ ಆಗುವ 20 ಪದಗಳು. 1 ಶ ಶರಾಯಿ, 2 ಶ ಷಟ್ಪದಿ, 3 ಶ ಷರತ್ತು, 4 ಶ ಷಟ್ಕೋನ, 5 ಶ ಶೇರು, 6 ಶ ಶರೀಫ, 7 ಶ ಶೀಲ್ಡ್, 8 she ship, 9 ಶ ಷಡಾನನ, 10 ಶ ಷಡ್ಯಂತ್ರ, 11 ಶ ಶೋಕಿಲಾಲ, 12 ಶ ಷಟ್ಯಂತ್ರ, 13 ಶ ಷಷ್ಠಿ, 14 ಶ ಷಷ್ಠಿ ವಿಭಕ್ತಿ, 15 ಶ ಷಷ್ಠಿ ಪೂಜೆ, 16 ಶ ಷೋಡಶೋಪಚಾರ, 17 ಶ ಷಣ್ಮುಖ, 18 ಶ ಶಹ, 19 ಶ ಶೋರೂಮ್, 20 ಶ ಷಟ್ಭುಜ.